ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Somashekar malligere. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸಂಗೊಳ್ಳಿಯ ರಾಯಣ್ಣನ ಜೀವನ ಚರಿತ್ರೆ ಚರಿತ್ರೆ ಮತ್ತು ಕಿತ್ತೂರು ಸಂಸ್ಥಾನ ಹೇಗಿತ್ತು ಅನ್ನುವ ವಿಚಾರವನ್ನು ತಿಳಿಸಿದೆ. ಇನ್ನು ಮುಂದಕ್ಕೆ ಕಿತ್ತೂರು ಸಂಸ್ಥಾನ ಹೇಗೆ ಪತನವಾಯಿತು ಅನ್ನುವ ವಿಚಾರವನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಇನ್ನು ಮುಂದಿನ ಭಾಗವಾಗಿ ಸಂಗೊಳ್ಳಿ ರಾಯಣ್ಣ ಕತ್ತಿ ವರಸೆ ಮತ್ತು ಕುಸ್ತಿಯಲ್ಲಿ ಗೆದ್ದಾಗ ಕಿತ್ತೂರಿನ ಪಟ್ಟದ ಕತ್ತಿಯನ್ನು ಸಂಗೊಳ್ಳಿ ರಾಯಣ್ಣನಿಗೆ ನೀಡುತ್ತಿರುವ ದೃಶ್ಯಗಳನ್ನು ಕೂಡ ನಾವು ಇಲ್ಲಿ ಕಣ್ತುಂಬಿಕೊಳ್ಬೋದು. ಮಲ್ಲಸರ್ಜನನನ್ನು ದತ್ತು ತಗೊಳ್ ತಗೊಳ್ಳಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಧಾರವಾಡದ ಜಿಲ್ಲಾಧಿಕಾರಿ ಖ್ಯಾತರಿ ಅದನ್ನು ವಿರೋಧ ಮಾನ್ಯತೆ ಕೊಡುವುದಿಲ್ಲ. ಮಾನ್ಯತೆ ಕೊಡದಂಥ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣರವರು ಅದನ್ನು ಹೇಗೆ ವಿರೋಧಿಸಿದ್ರು ಅನ್ನುವ ದೃಶ್ಯವನ್ನು ನಾವು ನೋಡ್ಬೋದು. ದತ್ತು ನೀತಿ ಪದ್ಧತಿ ಮತ್ತು ಕಪ್ಪ ಕಾಣಿಕೆಯನ್ನು ಕೊಡುವಂಥದ್ದನ್ನು ಕಿತ್ತೂರು ಸಂಸ್ಥಾನ ವಿರೋಧಿಸಿದಂತಹ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರ ಕಿತ್ತೂರಿನ ಮೇಲೆ ದಾಳಿ ಮಾಡಲಿಕ್ಕೆ ಮುಂದಾಗ್ತದೆ. ಅಂತಂತಹ ಸಂದರ್ಭದಲ್ಲಿ ಚೆನ್ನಮ್ಮ ರಾಣಿ ನೇತೃತ್ವದಲ್ಲಿ ಇವರು ಬ್ರಿಟಿಷ್ ಸೈನ್ಯವನ್ನು ಒಡೆದು ತನ್ನ ವಿಜಯವನ್ನು ಗಳಿಸ್ತಾರೆ. ಅಂತಹ ಸಂದರ್ಭವನ್ನು ನಾನು ಈಗ ನಿಮಗೆ ತೋರಿಸ್ಲಿಕ್ಕೆ ಹೊಂಟಿದ್ದೀನಿ. ಇದು ಯುದ್ಧದಲ್ಲಿ ವಿಜಯ ಗಳಿಸಿದಂಥ ಕಿತ್ತೂರು ರಾಣಿಯ ಒಂದು ಸಂಭ್ರಮವನ್ನು ಈ ವಿಚಾರ ಸಂದರ್ಭದಲ್ಲಿ ನಿಮಗೆ ನಾನು ತೋರಿಸ್ಲಿಕ್ಕೆ ಹೊಂಟಿದ್ದೇನೆ. ಸೂರ್ಯ ಮುಳುಗದ ನಾಡನ್ನು ತನ್ನ ಸೈನ್ಯದಿಂದ ಸೋಲಿಸಿದಂಥ ಕಿತ್ತೂರು ರಾಣಿ ಚೆನ್ನಮ್ಮ ಊರಿನ ಜನರೆಲ್ಲರೂ ಅದನ್ನು ಸಂಭ್ರಮಿಸುವಂತಹ ದೃಶ್ಯವನ್ನು ನೀವು ಈಗ ನೋಡ್ತಾ ಇದ್ದೀರಿ. ಅಲ್ಲಿ ಬ್ರಿಟಿಷ್ ಸೈನ್ಯವನ್ನು ಸೆರೆ ಹಿಡಿದು ಅವರನ್ನು ಕೂಡ ಕರ್ಕೊಂಡು ಹೋಗ್ತಾ ಇರುವಂಥ ಒಂದು ದೃಶ್ಯವನ್ನು ನೀವು ಇಲ್ಲಿ ನೋಡ್ಬೋದು. ಆದರೆ ಇದು ಜಾಸ್ತಿ ದಿನ ಉಳಿಲಿಲ್ಲ. ಇದಾದ ನಂತರ ದೇಸಾಯಿ ಮತ್ತು ಕುಲಕರ್ಣಿ ಮನೆತನದವರು ಆಂಗ್ಲರಿಗೆ ಸೈನ್ಯದ ಎಲ್ಲ ಐ ವಿಟ್ನೆಸ್ಗಳನ್ನು ಬಿಟ್ಕೊಡ್ತಾರೆ. ಅದರಿಂದ ಕಿತ್ತೂರು ಆಂಗ್ಲೋ ಎರಡನೇ ಯುದ್ಧ ಸ್ಟಾರ್ಟ್ ಆಗಿ ಅದರಲ್ಲಿ ಕಿತ್ತೂರಿನ ಸೈನಿಕರನ್ನು ಆಂಗ್ಲರು ಒಡೆದು ಉರುಳಿಸ್ತಾರೆ. ಅವರನ್ನು ಸೆರೆ ಹಿಡಿದು ಕಿತ್ತೂರನ್ನು ತನ್ನ ವಶದಲ್ಲಿ ಹಿಡ್ಕುವಂಥ ಪ್ರಯತ್ನದಲ್ಲಿ ಯುದ್ಧವನ್ನು ಮಾಡಲಿಕ್ಕೆ ಹೋಗ್ತಾರೆ. ಈ ದೃಶ್ಯದಲ್ಲೂ ಕೂಡ ನೀವು ನೋಡ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಶೌರ್ಯದಿಂದ ಅಲ ಯುದ್ಧವನ್ನು ಮಾಡ್ತಾಳೆ. ಆದರೂ ಕೂಡ ಅದು ಪತನದ ಕಡೆಗೆ ತನ್ನ ಸೇನೆ ಹೋಗುವುದು ಗೊತ್ತಾಗ್ತದೆ. ಎರಡನೇ ಕಿತ್ತೂರು ಆಂಗ್ಲ ಯುದ್ಧದಲ್ಲಿ ಕಿತ್ತೂರು ಸಂಸ್ಥಾನದ ಸೈನಿಕರು ಸೋಲ್ತಾ ಇರುವ ಮುನ್ಸೂಚನೆ ಕಂಡಂತಹ ಸೇನಾಪತಿ ಗುರು ಸಿದ್ದಪ್ಪ ಕಿತ್ತೂರು ರಾಣಿ ಚೆನ್ನಮ್ಮ, ವೀರಮ್ಮ ಮತ್ತು ಜಾನಕಿ ಅವರನ್ನು ತನ್ನ ಗುಪ್ತ ಮಾರ್ಗದಲ್ಲಿ ಕರೆದುಕೊಂಡು ಬರುತ್ತಿರುವಂತಹ ಸಂದರ್ಭದಲ್ಲಿ ಅದನ್ನು ತಿಳಿದ ಆಂಗ್ಲರ ಸೇನಾಪಡೆ ಅವರನ್ನು ಸೆರೆ ಹಿಡಿಯುವಂಥ ದೃಶ್ಯವನ್ನು ಕೂಡ ನಾ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ.
ಮೇಲೆ ಈಕೆನ ಹಿಡ್ದಿರೋದವರು.
ಗುಹೆಯಲ್ಲಿ ಬಂದಲ್ಲ ಆಕೆ. ಸೇನೆ ಸೋತ ನಂತರ ಧಾರವಾಡದ ಸೆಂಟ್ರಲ್ ಜೈಲಿನಲ್ಲಿ ತನ್ನ ಎಲ್ಲ ಸೈನಿಕರನ್ನು ಬಂಧಿಸಲಾಯಿತು. ಬಂಧಿಸಿದ ನಂತರ ಅವರನ್ನು ಬಿಡುಗಡೆ ಮಾಡಿದ ಸಂದರ್ಭದಲ್ಲಿ ತನ್ನ ಸ್ನೇಹಿತರುಗಳು ಎಲ್ಲರೂ ತನ್ನ ಕಡೆ ನೋಡದೆ ಹಿಂದಿರುಗುತ್ತಿರುವ ದೃಶ್ಯವನ್ನು ಕಂಡು ಸಂಗೊಳ್ಳಿ ರಾಯಣ್ಣ ಚಿಂತಾಜನಕವಾಗಿ ನೋಡ್ತಾ ಇರುವಂಥ ದೃಶ್ಯವನ್ನು ಕೂಡ ಇಲ್ಲಿ ಚಿತ್ರಿಸಿದ್ದಾರೆ. ಕಣ್ಮುಂದೆಯೇ ನಡೀತಾ ಇದೆ ಎನ್ನುವ ರೀತಿಯಲ್ಲಿ ಇಲ್ಲಿ ಕಾಣಿಸ್ತದೆ ಅದು. ಆದ ನಂತರ ಕಿತ್ತೂರನ್ನು ಆಂಗ್ಲರು ವಶಪಡಿಸಿಕೊಂಡ ನಂತರ ಅಲ್ಲಿಯ ಸೈನಿಕರುಗಳು ಆ ಕೋಟೆಯನ್ನು ನೋಡಿ ಚಿಂತಾಜನಕರಾಗಿ ಹೇಗೆ ನಡೀತಿದ್ದಂಥ ಕೋಟೆ ಈಗ ಯಾವ ಪರಿಸ್ಥಿತಿ ಬಂತು ಎನ್ನುವ ದೃಶ್ಯವನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಕಿತ್ತೂರು ರಾಣಿ ಚೆನ್ನಮ್ಮನನ್ನು ಸೆರೆ ಹಿಡಿದ ನಂತರ ಬೈಲಹೊಂಗಲದಲ್ಲಿ ಅವರನ್ನು ಇರಿಸಲಾಯಿತು. ಆ ಇದ್ದಂಥ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣ ಮಾರುವೇಷದಲ್ಲಿ ಬಂದು ಅವರ ಆರೋಗ್ಯ ಮತ್ತು ಕಿತ್ತೂರಿನ ಪರಿಸ್ಥಿತಿಯನ್ನು ನೀವು ಚಿಂತೆ ಮಾಡಬೇಡಿ, ನಾವಿದ್ದೀವಿ ಎಂದು ಭರವಸೆ ನೀಡುವ ಮುಖಾಂತರ ಅವರನ್ನು ಸಮಾಧಾನ ಮಾಡುವಂಥ ದೃಶ್ಯವನ್ನು ನಾವು ಇಲ್ಲಿ ನೋಡ್ಬೋದು. ಮತ್ತು ಕಿತ್ತೂರು ಸಂಸ್ಥಾನವನ್ನು ಸ್ವಾತಂತ್ರ್ಯಗೊಳಿಸಬೇಕೆಂದು ಸಂಗೊಳ್ಳಿ ರಾಯಣ್ಣ ಮತ್ತು ತನ್ನ ಸ್ನೇಹಿತರುಗಳು ಒಗ್ಗೂಡಿ ಅದರ ಸ್ವಾತಂತ್ರ್ಯಕ್ಕಾಗಿ ತನ್ನ ಒಳಗಡೆನೇ ಯುದ್ಧದ ಪರಿಣಿತಿಯನ್ನು ಪಡೀಲಿಕ್ಕೆ ಅವರು ಮುಂದಾಗ್ತಾರೆ. ಆ ದೃಶ್ಯಗಳನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಇದು ಗುಹೆ ಒಳಗಡೆನೆ ತಮ್ಮ ಯುದ್ಧದ ಪ್ರಯೋಗಗಳನ್ನು ಇಲ್ಲಿ ನಡೆಸುವಂಥ ದೃಶ್ಯಗಳನ್ನು ನಾವು ಇಲ್ಲಿ ನೋಡ್ಬೋದು. ಖಡ್ಗಗಳು ಮತ್ತು ಗುರಾಣಿಗಳನ್ನು ಕೂಡ ಅವರೇ ತಯಾರಿ ಮಾಡಿಕೊಳ್ಳುವಂಥ ದೃಶ್ಯವನ್ನು ನಾವು ನೋಡ್ಬೋದು. ಕಿತ್ತೂರನ್ನು ಆಂಗ್ಲರು ವಶಪಡಿಸಿಕೊಂಡಂಥ ನಂತರ ಬ್ರಿಟಿಷರು ಅಲ್ಲಿಯ ಜನಗಳ ಮೇಲೆ ತಮ್ಮ ದಬ್ಬಾಳಿಕೆ ಮತ್ತು ಕಂದಾಯ ರೀತಿಯನ್ನು ಹೇರಲು ಸಿದ್ಧವಾದರು. ಆಗ ಅಲ್ಲಿಯ ಕುಲಕರ್ಣಿ ಮತ್ತು ದೇಸಾಯಿ ಮನೆತನದವರು ಆ ಕಂದಾಯವನ್ನು ವಸೂಲಿ ಮಾಡಲು ಮುಂದಾದರು. ಅದು ಆಂಗ್ಲರ ಒಂದು ಸಪೋರ್ಟ್ನಿಂದ. ಆಗ ಜನರೆಲ್ಲ ವಿರೋಧ ಮಾಡಿದರು. ವಿರೋಧ ಅಂತ ಮಾಡಿದಂಥ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನು ಕೂಡ ವಿರೋಧ ಮಾಡಿ ಆ ದೇಸಾಯಿ ಅವರ ಮೇಲೆ ಕೈ ಮಾಡಿದ್ದ. ಅದು ಆಂಗ್ಲರು ಅವನನ್ನು ಬಂಧಿಸ್ತಾರೆ.
ಸಂಗೊಳ್ಳಿ ರಾಯಣ್ಣನ ಬಂಧನ ನಂತರ ದೇಸಾಯಿ ಬಾಳಪ್ಪ ಕೆಂಚಮ್ಮನನ್ನು ಫಕೀರಪ್ಪರ ಮೂಲಕ ತನ್ನ ಜಗಲಿಗೆ ಕರೆಸ್ಕೊಂಡು ಇನಾಂ ಭೂಮಿಯ ಕಂದಾಯವನ್ನು ಕಟ್ಟಲು ನೀ ಅವರನ್ನು ಒತ್ತಾಯಿಸ್ತಾನೆ. ಒತ್ತಾಯಿಸಿದಂಥ ಸಂದರ್ಭದಲ್ಲಿ ಆ ಕೆಂಚಮ್ಮ ಆ ಭೂಮಿಗೆ ನಾವು ಕಂದಾಯ ಕಟ್ಟುವುದಿಲ್ಲ ಎಂದು ವಿರೋಧ ವ್ಯಕ್ತಪಡಿಸುವಂಥ ದೃಶ್ಯವನ್ನು ನಾನು ನಿಮಗೆ ಈಗ ತೋರಿಸ್ತೀನಿ. ಕಂದಾಯವನ್ನು ಕಟ್ಟಕ್ಕೆ ಕೆಂಚಮ್ಮ ವಿರೋಧ ಮಾಡಿದಂಥ ಸಂದರ್ಭದಲ್ಲಿ ಅವಳನ್ನು ಸುಂಕದ ಕಟ್ಟೆಗೆ ಕರೆಸಿ ಸುಂಕದ ಕಲ್ಲನ್ನು ಅವಳ ಬೆನ್ನ ಮೇಲೆ ಏರಾಕಿ ಅವಮಾನವನ್ನು ಈ ಬಾಳಪ್ಪ ಮಾಡ್ತಾನೆ. ಸಂಗೊಳ್ಳಿ ರಾಯಣ್ಣಗೆ ಈ ವಿಚಾರ ತಿಳಿದು ಕುಲಕರ್ಣಿ ಬಾಳಪ್ಪನನ್ನು ದಣಿಸಲು ಅವನ ಮನೆಗೆ ನುಗ್ಗಿ ಅವನನ್ನು ಸೆರೆ ಬಡಿಯಲು ಯತ್ನಿಸ್ತಾನೆ. ಆದಂಥ ಸಂದರ್ಭದಲ್ಲಿ ಅವಳ ಹೆಂಡತಿ ಮತ್ತು ಮಕ್ಕಳು ಅವರನ್ನು ಕೋರಿಕೊಂಡು ಬಿಡುವಂತೆ ಕೋರಿಕೊಳ್ಳುವಂಥ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಾದ ನಂತರ ಹಲವಾರು ಕೃತ್ಯಗಳನ್ನು ಎಸಗಲು ಶುರು ಮಾಡಿದಂಥ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಪೊಲೀಸ್ ಸ್ಟೇಷನ್ಗಳನ್ನು ಸುಡುವುದು, ಪತ್ರಗಳನ್ನು ವಶಪಡಿಸಿಕೊಳ್ಳುವುದು, ಈಗ ಹಲವಾರು ಕೃತ್ಯಗಳನ್ನು ಆಂಗ್ಲರ ವಿರುದ್ಧ ಅವನು ಕೋಪವನ್ನು ವ್ಯಕ್ತಪಡಿಸಲು ಮುಂದಾಗ್ತಾನೆ. ಕಂದಾಯ ನೀತಿಯನ್ನು ವಿರೋಧಿಸಿ ಕಂದಾಯವನ್ನು ಕಟ್ತಾನೆ ಇರುವಂಥ ರೈತರು ಬೆಳೆದಂಥ ಬೆಳೆಗಳನ್ನು ಆಂಗ್ಲರು ವಶಪಡಿಸುವುದಕ್ಕೋಸ್ಕರ ಮುಂದಾಗಿದ್ದಾರೆ. ಅದನ್ನು ಕೂಡ ಸಂಗೊಳ್ಳಿ ರಾಯಣ್ಣ ಮತ್ತು ತನ್ನ ಸ್ನೇಹಿತರುಗಳು ವಿರೋಧಿಸಿ ಆ ಬೆಳೆಯನ್ನು ಆ ರೈತರಿಗೆ ಹಿಂದಿರುಗಿಸುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಕೋಪಗೊಂಡಂತಹ ಆಂಗ್ಲರು ಅವನನ್ನು ಸೆರೆ ಹಿಡಿಯುವುದಕ್ಕೋಸ್ಕರ ಅವರು ಮಲಗಿದ್ದಂಥ ಸ್ಥಳಗಳಿಗೂ ದಾಳಿ ಮಾಡ್ತಾರೆ. ಆದರೆ ಸಂಗೊಳ್ಳಿ ರಾಯಣ್ಣನನ್ನು ಸೆರೆ ಹಿಡಿಯಲು ಅವರು ವಿಫಲರಾದಂತಹ ಸಂದರ್ಭದಲ್ಲಿ ಅವರ ನೇಗಿನಾಳು ಮಾವನ ಅವರ ಕುತಂತ್ರದಲ್ಲಿ ಸಂಗೊಳ್ಳಿ ರಾಯಣ್ಣನನ್ನು ಸೆರೆ ಹಿಡಿಯಲು ಸಂಚನ್ನು ರೂಪಿಸ್ತಾರೆ. ಧಾರವಾಡ ಜಿಲ್ಲೆಯಲ್ಲಿರುವಂಥ ಡೋರಿ ಹಳ್ಳದಲ್ಲಿ ಪ್ರತಿನಿತ್ಯವೂ ಕೂಡ ಸಂಗೊಳ್ಳಿ ರಾಯಣ್ಣ ಸ್ನಾನವನ್ನು ಮಾಡ್ತಾ ಇರ್ತಾನೆ. ಆದಂಥ ಸಂದರ್ಭದಲ್ಲಿ ತನ್ನ ಸೋದರ ಮಾವನ ಜೊತೆಯಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ಕತ್ತಿಯನ್ನು ಮಾವನಿಗೆ ಈಸ್ಕೊಳ್ತಾನೆ ಮಾವ. ಆದಂಥ ಸಂದರ್ಭದಲ್ಲಿ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನ ಮೇಲೆ ದಾಳಿ ಮಾಡಿ ಅವನನ್ನು ಸೆರೆ ಹಿಡೀತಾರೆ.
ಸ್ವಂತ ಮಾವನೇ ತನ್ನ ಅಳಿಯನನ್ನ ಸೆರೆ ಹಿಡಿಯಲು ಬ್ರಿಟಿಷರಿಗೆ ಸಹಾಯ ಮಾಡ್ತಾನೆ. ಅಲ್ಲಿಂದ ಸಂಗೊಳ್ಳಿ ರಾಯಣ್ಣನನ್ನು ಸೆರೆ ಹಿಡಿದು ವಿಶೇಷ ಧಾರವಾಡದ ವಿಶೇಷ ನ್ಯಾಯಾಲಯದಲ್ಲಿ ಅವರ ಒಂದು ವಿಚಾರಣೆಯನ್ನ ಮುಂದುವರಿಸ್ತಾರೆ. ವಿಚಾರಣೆ ಮುಂದುವರಿಸಿದಂತಹ ಸಂದರ್ಭದಲ್ಲಿ ಹಲವಾರು ಕೃತ್ಯಗಳನ್ನು ಸ ಸಂಗೊಳ್ಳಿ ರಾಯಣ್ಣ ಮತ್ತು ಅವನ ಆರು ಸಹಚರರ ಮೇಲೆ ಹಾಕಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ಈಸ್ಟ್ ಇಂಡಿಯಾ ಕಂಪನಿ ನೀಡ್ತದೆ. ಅದೇ ಅನುಸಾರವಾಗಿ ಗಲ್ಲು ಶಿಕ್ಷೆಯನ್ನು ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಮೂವತ್ತೊಂದರಂದು ನಂದಗಡದಲ್ಲಿ ಅವರನ್ನು ಗಲ್ಲಿಗೆ ಏರಿಸುವ ತೀರ್ಮಾನವನ್ನು ಈಸ್ಟ್ ಇಂಡಿಯಾ ಕಂಪನಿ ಕೈಗೊಳ್ತದೆ. ಜನರ ವಿರೋಧವೇ ಸಂಗೊಳ್ಳಿ ರಾಯಣ್ಣನನ್ನು ಸಾವಿರದ ಒಂಬೈನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ನಂದಗಡದ ಆಲದ ಮರದಲ್ಲಿ ಅವರನ್ನು ಗಲ್ಲಿಗೆ ಏರಿಸ್ತಾರೆ. ಒಬ್ಬ ಭಾರತದ ವೀರ ಯೋಧ ಅಂದು ಸಂಗೊಳ್ಳಿ ರಾಯಣ್ಣ ಕಿತ್ತೂರು ವೀರ ಮರಣವನ್ನ ಹೊಂದ್ತಾನೆ. ಅಲ್ಲಿಗೆ ಸಂಪೂರ್ಣವಾಗಿ ಕಿತ್ತೂರು ಸಂಸ್ಥಾನ ಬ್ರಿಟಿಷರ ಕೈಗೆ ಸೇರ್ತದೆ. ಈ ಥರದ ಹಲವಾರು ವಿಚಾರಗಳನ್ನು ನೀವೇನಾರು ತಿಳಿಬೇಕಂತಂದರೆ ದಯವಿಟ್ಟು Somashekar malligere ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದು ಅಲ್ಲದೆ ಈಗಲೂ ಕೂಡ ನಂದಗಡಕ್ಕೆ ಭೇಟಿ ನೀಡಿದರೆ ಈಗಲೂ ಕೂಡ ಆ ಆಲದ ಮರವನ್ನು ನೋಡ್ಬೋದು. ಅಲ್ಲಿ ಪ್ರತಿನಿತ್ಯವೂ ಕೂಡ ಪೂಜೆಗಳನ್ನು ಸಲ್ಲಿಸುವುದನ್ನು ಕೂಡ ನಾವು ನೋಡ್ಬೋದು.